ಲೋ ಮಂಜ, ಕುತ್ಕೋ ಹೋಗು, ಸರ್ ಬಂದರು.
ಸರ್, ನೀವು ಹೇಳ್ದಂಗೆ ಗಲಾಟೆ ಮಾಡಿದವ್ರ ಹೆಸರೆಲ್ಲ ಬರ್ದಿದ್ದೀನಿ ಸರ್.
ಹ್ಞೂ ಸರಿ ಸರಿ, ಆಮೇಲೆ ನೋಡ್ತೀನಿ ಅದನ್ನೆಲ್ಲ. ಈಗ ಸರ್ ಬರ್ತಿದಾರೆ, ಕುತ್ಕೊಳ್ರಿ ಕುತ್ಕೊಳ್ರಿ. ಹಾಂ, ಅವ್ರು ಏನು ಕ್ವಶನ್ ಕೇಳ್ತಾರ ಕರೆಕ್ಟಾಗಿ ಆನ್ಸರ್ ಮಾಡ್ರಿ, ಗೊತ್ತಾಯ್ತಾ?
ಸರಿ ಸರ್.
ಬನ್ನಿ ಸರ್ ಒಳಗೆ. ಹಾಂ, ಎಷ್ಟನೇ ಕ್ಲಾಸ್ ರೀ ಇದು? ಸರ್, ಇದು ನಾಲ್ಕನೇ ತರಗತಿ ಸರ್. ಓ ಸರಿ ಸರಿ, ಈ ಕಡೆ ಬನ್ನಿ ನೀವು. ನಾನು ಮಕ್ಕಳನ್ನೆಲ್ಲ ಹೇಗೆ ಓದಿದ್ದಾರೆ, ಹೇಗೆ ಕಲ್ತಿದ್ದಾರೆ ಅಂತ ನಾನು ವಿಚಾರಿಸ್ತೀನಿ. ಓಕೆ ಸರ್, ನಮ್ಮ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾರೆ, ನೀವೇನು ಬೇಕಾದರೂ ಕ್ವಶನ್ ಕೇಳಿ. ಹಾಂ, ನೋಡೋಣ ನೋಡೋಣ, ನೀವು ಬನ್ನಿ ಈ ಕಡೆ, ನಾನು ಕೇಳ್ತೀನಿ, ನೋಡೋಣ ಹೇಗೆ ಆನ್ಸರ್ ಮಾಡ್ತಾರೆ ಅಂತ. ಮಕ್ಕಳೇ, ಎಲ್ಲರಿಗೂ ಶುಭೋದಯ.
ಶುಭೋದಯ ಸರ್.
ನೋಡಿ ಮಕ್ಕಳ, ಇವತ್ತು ನಾನು ನಿಮಗೆ ನೀವೇನೇನು ಕಲ್ತಿದ್ದೀರಾ ಇಲ್ಲಿವರೆಗೂ, ನಿಮ್ಮ ಮೇಷ್ಟ್ರು ಏನೇನು ನಿಮಗೆ ಕಲ್ಸ್ಕೊಟ್ಟಿದ್ದಾರೆ ಅಂತ ನಾನು ನಿಮ್ಗೊಂದು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ. ನೀವು ಅದಕ್ಕೆ ಹೇಗೆ ಉತ್ತರಗಳನ್ನ ಕೊಡ್ತೀರಾ ಅಂತ ನೋಡೋಣ.
ಸರಿ ಸರ್. ಸರ್, ಒಳಗ್ ಬರ್ಬೋದೇ?
ಲೋ ಪ್ರದೀಪ, ನೀನ್ ಎಲ್ಗೋಗಿದ್ಯೋ?
ಸರ್, ಅದು ಉಚ್ಚೆ ತುಂಬಾ ಅರ್ಜೆಂಟ್ ಆಗಿದ್ವು ಸರ್. ಈ ಮಂಜ ಬಿಡ್ಲೇ ಇಲ್ಲ ಸರ್. ಅದಕ್ಕೆ ಅವನು ಕೇಳಲ್ದಂಗೆ ನಿಮ್ಮ ಕೇಳಲ್ದಂಗೆ ಓಡೋಗಿದೆ ಸರ್.
ಸರಿ ಸರಿ, ಬಾ ಒಳಗಡೆ.
ಸರ್ ನಮಸ್ಕಾರ ಸರ್.
ಹಾ ನಮಸ್ಕಾರ, ಹೋಗಿ ಕುತ್ಕೊಳ್ಳಪ್ಪ. ಈಗ ಮೊದಲನೇದಾಗಿ ಎಲ್ಲಾರು ನಿಮ್ಮ ನಿಮ್ಮ ಹೆಸರುಗಳ್ನ ಹೇಳ್ಕೊಂಡು ಪರಿಚಯ ಮಾಡ್ಕೋತೀರಾ? ಹಾ, ಹಾಗಾದ್ರೆ ಈಗ ಒಬ್ಬೊಬ್ಬರಾಗಿ ನಿಮ್ಮ ಹೆಸರುಗಳ್ನ ಹೇಳ್ತಾ ಹೋಗ್ರಿ.
ಸರ್, ನನ್ನ ಹೆಸರು Madhu sir.
Okay, next.
Sir, ನನ್ನ ಹೆಸರು Suresha sir.
Okay, next.
Sir, ನನ್ನ ಹೆಸರು ಪಿಂಕಿ. ಸರ್, ನನ್ನ ಹೆಸರು ಸುಮಾ. ಸರ್, ನನ್ನ ಹೆಸರು Manjunatha sir.
Okay, next.
Sir, ನನ್ನ ಹೆಸರು Ranganatha sir.
Okay, next.
Sir, ನನ್ನ ಹೆಸರು Pradeepa sir.
Okay, next.
Sir, ನನ್ನ ಹೆಸರು ಬಸವ ಸರ್. ಎಲ್ಲರೂ ನನ್ನ ಬಸ್ಯ ಬಸ್ಯ ಅಂತ ಕರೀತಾರೆ ಸರ್.
Okay Basya, next. Sir, ನನ್ನ ಹೆಸರು ತಿಮ್ಮ ಸರ್. ಓಕೆ ಮಕ್ಕಳ, ಎಲ್ಲರೂ ನಿಮ್ಮ ನಿಮ್ಮ ಹೆಸರುಗಳನ್ನ ಹೇಳಿ ಪರಿಚಯ ಮಾಡ್ಕೊಂಡಿದ್ದೀರಿ, ಅದಕ್ಕೆ ನಿಮಗೆ ಧನ್ಯವಾದಗಳು. ನಾನು ನಿಮಗೆ ಇವಾಗ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಇವಾಗ ನೀವು ಅದಕ್ಕೆ ಉತ್ತರಗಳನ್ನ ಹೇಳ್ತಾ ಹೋಗ್ಬೇಕಾಗುತ್ತೆ, ಗೊತ್ತಾಯ್ತಾ?
Okay sir.
ಈಗ ಮೊದಲನೇದಾಗಿ ಮೊದಲನೇ ಪ್ರಶ್ನೆ ಯಾರಿಗೆ ಕೇಳಲಿ? ಹಾ, ಮುಂದೆನೆ ನೀನೇ ಕೂತಿದ್ಯಾ ಸುರೇಶ, ನೀನು ಹೇಳಪ್ಪ.
ಕೇಳಿ ಸರ್, ಹೇಳ್ತೀನಿ.
ಆ, ನೋಡಪ್ಪ, ನಾನಿವಾಗ ನಿನಗೆ ಆ, ಗಣಿತ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಕೇಳ್ತೀನಿ. ನೀನು ಸರಿಯಾಗಿ ಯೋಚನೆ ಮಾಡಿ ಉತ್ತರ ಕೊಡು, ಆಯ್ತಾ?
ಸರಿ ಸರ್.
ನೋಡಪ್ಪ, ನೀನಿವಾಗ ಒಂದು ಹೋಟ್ಲಿಗೆ ಇಡ್ಲಿ ತಿನ್ನಕ್ಕೆ ಹೋಗ್ತೀಯ. ಅಲ್ಲಿ ನೀನು ತಿನ್ನಕ್ಕೆ ಐದು ಇಡ್ಲಿಗಳನ್ನ ತಗಂತೀಯ. ಆ ಐದು ಇಡ್ಲಿಗಳನ್ನ ನೀನು ತಿಂತೀಯ. ಆಗ ನಿನ್ನ ತಟ್ಟೆಯಲ್ಲಿ ಎಷ್ಟು ಇಡ್ಲಿ ಉಳೀತು?
ಇಷ್ಟೇನಾ ಸರ್? ತಟ್ಟೆಯಲ್ಲಿ ಸಾಂಬಾರು ಮತ್ತು ಚಟ್ನಿ ಉಳಿತು.
ಗುಡ್ ಗುಡ್, ಚೆನ್ನಾಗಿ ಉತ್ತರ ಕೊಟ್ಟೆ.
Thank you sir.
ಹ್ಞೂ, ಕೂತ್ಕೋ ಕೂತ್ಕೋ. ನೆಕ್ಸ್ಟ್ ಮಂಜುನಾಥ, ನೀನು ಹೇಳಪ್ಪ. ನೀನು ಯಾಕೋ ತುಂಬ ಬುದ್ಧಿವಂತರ ಕಾಣ್ತಾ ಇದೀಯಾ, ನೋಡೋಣ ಹೇಗೆ ಹೇಳ್ತೀಯಾ ಅಂತ. ಹೇಳ್ತಾನೆ ಸರ್, ಅವನು ತುಂಬ ಬುದ್ಧಿವಂತ, ಕ್ಲಾಸಿಗೆ ಫಸ್ಟ್ ಅವನು. ಹಾಂ ಹಾಂ ನೋಡೋಣ ಇರ್ರಿ.
ಕೇಳಿ ಸರ್, ನಿಮ್ ಪ್ರಶ್ನೆನಾ?
ಹಾಂ ಹಾಂ ಕೇಳ್ತೀನಿ ಇರು. ನೋಡಪ್ಪ, ಚಂದ್ರ ಭೂಮಿಯಿಂದ ಎಷ್ಟು ದೂರ ಇದ್ದಾನೆ?
ವಾ, ಇಷ್ಟೇನಾ ಸರ್? ಇದೇನ್ ಸುಲಭವಾದ ಪ್ರಶ್ನೆ, ಹೆಂಗ್ ಹೇಳ್ತೀನಿ ನೋಡ್ರಿ ಇವಾಗ. ಆ, ನಮ್ಮೂರಿನ ಮೂರನೇ ಬೀದಿ ಐತಲ್ಲ ಸರ್, ಆ ಮೂರನೇ ಬೀದಿಯ ಕೊನೇ ಮನೆಯಲ್ಲಿದ್ದಾನೆ ಸರ್.
ಆ ಯಾ ಚಂದ್ರನ್ ಬಗ್ಗೆ ಹೇಳ್ತಿದೀಯಪ್ಪ ನೀನು?
ಏ ಅದೇ ಸರ್, ನೀವ್ ಹೇಳಿದ್ರಲ್ಲ ನಮ್ಮೂರಿನ ಚಂದ್ರ.
ಅಪ್ಪ ಮಂಜುನಾಥ, ನಾನು ಕೇಳಿದ್ದು ನಿಮ್ಮೂರಿನ ಚಂದ್ರನ ಅಲ್ಲಪ್ಪ, ಮೇಲಿರೋ ಚಂದ್ರನ. ತುಂಬಾ ಬುದ್ಧಿವಂತ ಇದೀಯಪ್ಪ ನೀನು, ತುಂಬಾ ಚೆನ್ನಾಗಿ ಪ್ರಶ್ನೆ ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂತೀಯ. ಕೂತ್ಕೋ ಕೂತ್ಕೋ. ಮುಂದಿನ ಪ್ರಶ್ನೆ ಆ, ಪ್ರದೀಪ, ನೀನ್ ಹೇಳಪ್ಪ.
ಕೇಳಿ ಸರ್, ಏನ್ ಪ್ರಶ್ನೆ? ಎಲ್ಲರ್ಕಿನ್ನ ಚೆನ್ನಾಗಿ ಉತ್ತರ ಕೊಡೋದು ನಾನೇ.
ಹ್ಞೂ ಹ್ಞೂ ಗೊತ್ತಾಕ ತಡಿಯಪ್ಪ, ಉತ್ತರ ಕೊಡ್ತೀಯಲ್ಲ ಆಮೇಲೆ ಗೊತ್ತಾಕತ್ತಿ ಹಾ ನೀನು ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತೀಯ ಅಂತ ಹೇಳಿ. ನೋಡಪ್ಪ ಪ್ರದೀಪ, ಇಂಜಿನಿಯರ್ ಅಂದ್ರೆ ಯಾರು?
ವಾ, ಇಷ್ಟೇನಾ ಸರ್? ಎಷ್ಟು ಸುಲಭವಾದ ಪ್ರಶ್ನೆ. ಆ, ಯಾವ್ದಾರ ದೊಡ್ಡ ಪ್ರಶ್ನೆ ಕೇಳಬಿಟ್ಟು ಎಂತ ಸುಲಭವಾದ ಪ್ರಶ್ನೆ ಕೇಳ್ಬಿಟ್ರಲ್ಲ ಸರ್.
ಓ, ಹಂಗಾದ್ರೆ ಆತ್ ಹೇಳಪ್ಪ, ಸುಲಭವಾದ ಪ್ರಶ್ನೆ ಅಂದ್ಯಲ್ಲ, ಹ್ಞೂ ಉತ್ತರ ಹೇಳು.
ಸರ್, ಅಷ್ಟು ಗೊತ್ತಿಲ್ವೇ? ಇಂಜಿನಿಯರ್ ಅಂದ್ರೆ ಇಂಜಿನಿಗೆ ನೀರ್ ಹಾಕೋರ್ನ ಇಂಜಿನಿಯರ್ ಅಂತ ಕರೀತಾರೆ ಸರ್.
ಆಹಾಹಾ, ಶಬಾಷ್ ಕಣ, ಎಂತ ಚೆನ್ನಾಗಿ ಉತ್ತರ ಕೊಟ್ಟೆ ನೋಡು, ಶಬಾಷ್.
ಸರ್, ನಾನು ಅಂದ್ರೆ ಯಾರು ಅನ್ಕೊಂಡಿದೀರಾ? ಇಡೀ ಸ್ಕೂಲಿಗೆ ನಾನೇ ಫಸ್ಟ್, ನಾನೇ ಚೆನ್ನಾಗಿ ಉತ್ತರ ಕೊಡೋದು.
ಹ್ಞೂ ಕಣಪ್ಪ, ನೀನು ತುಂಬ ಚೆನ್ನಾಗಿ ಉತ್ತರ ಕೊಟ್ಟೆ. ಇಡೀ ಸ್ಕೂಲಿಗೆ ನೀನು ಎಷ್ಟು ಇಂಟೆಲಿಜೆಂಟ್ ಅಂತ ಗೊತ್ತಾಯ್ತು. ನಿಮ್ಮ ಮೇಷ್ಟ್ರು ನಿನಗೆ ಎಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು. ಕುತ್ಕೋ ಕುತ್ಕೋ.
ಲೋ ಮಂಜ, ನೋಡ್ದ್ಯಾ ಮೇಷ್ಟ್ರು ನಾನು ಎಷ್ಟು ಹೊಗಳಿದ್ರು ಅಂತ ಹೇಳಿ? ನಿನಗೆ ಪ್ರಶ್ನೆ ಕೇಳಿದ್ರೆ ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀನು, ಏನೇನೋ ಉತ್ತರ ಕೊಟ್ಟೆ. ಈಗ ನೋಡು ನಾನು ಎಷ್ಟು ಚೆನ್ನಾಗಿ ಉತ್ತರ ಕೊಟ್ಟೆ ಅಂತ ಹೇಳಿ. ಹ್ಮ್, ನೀನು ಉತ್ತರ ಕೊಟ್ಟದ್ದ ನಾನು ನೋಡ್ದೆ, ತುಂಬಾ ಚೆನ್ನಾಗಿತ್ತು.
ಮತ್ತೆ ಮುಂದಿನ ಪ್ರಶ್ನೆ ಯಾರಿಗೆ ಕೇಳಲಿ? ರಂಗನಾಥ, ನೀನು ಹೇಳಪ್ಪ. ಆ, ರಂಗನಾಥ ನೋಡಪ್ಪ, ವಾಸ್ಕೋಡಿಗಾಮ ಭಾರತಕ್ಕೆ ಯಾಕೆ ಬಂದ? ಯಾಕಪ್ಪ ಸುಮ್ಮನೆ ನಿಂತ್ಬಿಟ್ಟೆ? ಪ್ರಶ್ನೆ ಕೇಳಿದ್ನಲ್ಲ, ಉತ್ತರ ಹೇಳು. ಅಲ್ಲಿ ಯಾಕಂಗ್ ನಮ್ಮ ನಿಮ್ಮ ಮೇಷ್ಟ್ರು ನೋಡ್ತಿದೀಯ ಹಿಂದೆ? ಹಾ, ಹೇಳು ಹೇಳು.
ಅವನು ಯಾಕೆ ಬಂದದ್ನೋ ಇವನು, ಒಟ್ನಾಗೆ ನನ್ನ ತಲೆ ತಿನ್ನಕ್ ಬಂದನೆ.
ಏನಪ್ಪ, ಏನು ಹೇಳ್ದೆ?
ಏ ಅದೇ ಸರ್, ಏನೋ ಕೆಲ್ಸ ಗಿಲ್ಸ ಇತ್ತೇನೋ ಅದಕ್ಕೆ ಬಂದಿರ್ತಾನೆ ಬಿಡಿ ಸರ್.
ಓ ಹೌದೇನಪ್ಪ, ನನಗೆ ಗೊತ್ತಿರಲಿಲ್ಲ. ಹ್ಞೂ, ಒಳ್ಳೆ ಉತ್ತರ ಕೊಟ್ಟೆ. ಕೂತ್ಕ ಕೂತ್ಕ. ನಿಮ್ಮೆಲ್ರಿಗೂ ನಿಮ್ಮ ಮೇಷ್ಟ್ರು ನಿಮ್ಗೆ ಎಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ, ನೀವು ಎಷ್ಟು ಚೆನ್ನಾಗಿ ಕಲ್ತಿದ್ದೀರ ಅಂತ ತುಂಬ ಚೆನ್ನಾಗಿ ಗೊತ್ತಾತ್ ಕಣ್ರಪ್ಪ. ಹಾಂ, ಇನ್ನೊಂದು ಪ್ರಶ್ನೆ ಲಾಸ್ಟ್ ಕೊನೆಯದಾಗಿ ಕೇಳ್ತೀನಿ, ನೋಡೋಣ ಯಾರಾದರೂ ಕರೆಕ್ಟಾಗಿ ಉತ್ತರ ಕೊಡ್ತೀರಾ ಇಲ್ಲ. ಈ ಪ್ರಶ್ನೆಗೆ ಯಾರಿಗೆ ಉತ್ತರ ಗೊತ್ತಿದೆ ಅವ್ರು ಮಾತ್ರ ಕೈ ಎತ್ರಿ. ನೋಡ್ರಪ್ಪ, ಇದು ಸುಲಭವಾದ ಪ್ರಶ್ನೆ. ಹಾಂ, ನಿಮ್ಮ ಮನೆ ಕಡೆ ಊರಲ್ಲೆಲ್ಲ ಮಾತಾಡ್ತಾ ಇರ್ತಾರೆ, ಗೊತ್ತಿರ್ತತಿ. ಹಾಂ, ಏನಂದರೆ ಈ LIC ಅಂದರೆ ಏನ್ರಪ್ಪ?
ಮಂಜ ಏನ್ಲ? ಏ, ನನಗೂ ಗೊತ್ತಿಲ್ಲ ಕಣ್ಲ.
ಕೈ ಎತ್ರಿ, ಯಾರಿಗಾದ್ರೂ ಉತ್ತರ ಗೊತ್ತಿದೆಯಾ?
ಸಾರ್, ನನಗೆ ಗೊತ್ತು.
ವಾ, ವೆರಿ ಗುಡ್. ಬಸ್ಯಾ, ಹೇಳಪ್ಪ.
ಸಾರ್, LIC ಅಂದ್ರೆ ನಮ್ಮನ್ನ ಬಡವರನ್ನಾಗಿಯೇ ಉಳಿಸಿ ನಾವು ಸತ್ತ ಮೇಲೆ ನಮ್ಮ ಮನೆಯವರಿಗೆ ದುಡ್ಡು ಕೊಟ್ಟು ಅವ್ರನ್ನ ಶ್ರೀಮಂತರನ್ನ ಹಾಕ್ಸ್ತಾರಲ್ಲ ಸರ್, ಅದನ್ನ ಹಾಕ್ಸೋ ಕಂಪನಿಯೇ L I C sir.
ವಾ ವಾ ವಾ, ಸೂಪರ್ ಕಣೋ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಾ, ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟೆ ನೋಡು.
Thank you sir.
ನೀನು ಒಬ್ಬನೇ ಕಣೋ ತುಂಬ ಚೆನ್ನಾಗಿ ಉತ್ತರ ಕೊಟ್ಟಿದ್ದು. ಕುತ್ಕ ಕುತ್ಕ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ. ಆ ನಿಮ್ಮ ಮೇಷ್ಟ್ರು ನಿಮಗೆ ತುಂಬ ಚೆನ್ನಾಗಿ ಪಾಠ ಹೇಳ್ಕೊಟ್ಟಿದ್ದಾರೆ ಕಣ್ರು.
ಹ್ಞೂ ಸರ್, ನಮ್ಮ ಮೇಷ್ಟ್ರು ನಮಗೆ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಅರ್ಥ ಆಗೋವರೆಗೂ ಬಿಡಲ್ಲ ಸರ್, ಸುಮ್ಮನೆ ಹೇಳ್ಕೊಡ್ತಾನೆ ಇರ್ತಾರೆ ಅರ್ಥ ಆಗೋವರೆಗೂ.
ಹ್ಞೂ ಕಣಪ್ಪ, ನೋಡಿದ್ನಲ್ಲ ನಿಮ್ಮ ಮೇಷ್ಟ್ರು ಎಷ್ಟು ಚೆನ್ನಾಗಿ ನಿಮಗೆ ಅರ್ಥ ಮಾಡಿಸಿದ್ದಾರೆ ಪಾಠನ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಉತ್ತರ ಕೊಟ್ರಿ ಎಲ್ಲರೂ.
ಹ್ಞೂ ಸರ್, ಎಲ್ಲರೂ ಎಷ್ಟ್ ಚೆನ್ನಾಗಿ ಉತ್ತರ ಕೊಟ್ವಿ ನೋಡಿ.
ಹ್ಞೂ, ಎಲ್ಲರೂ ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ. ಹಾಂ, ಮುಂದೆ ಎಕ್ಸಾಮ್ ಇದೆ, ಎಲ್ಲರೂ ತುಂಬ ಚೆನ್ನಾಗಿ ಓದ್ಕೊಳ್ರಿ, ಆಯಿತಾ?
Okay sir.
ಹಾಂ, ಎಲ್ರಿಗೂ ಧನ್ಯವಾದಗಳು. ನಾನಿನ್ನು ಬರ್ತೀನಿ ಸರ್. ಸ್ವಲ್ಪ ನಡೀರಿ ಆಫೀಸ್ ರೂಮಿಗೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು. ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ ಕಣ್ರು ಎಲ್ರೂ. ನಮ್ಮ ಸ್ಕೂಲ್ ಮರ್ಯಾದಿನ ನನ್ನ ಮರ್ಯಾದೆ ಎಲ್ಲ ಹಾಳು ಮಾಡಿ ಇಟ್ಬಿಟ್ರಿ.
ಯಾಕ್ ಸರ್ ಹಿಂಗಂತೀರಾ? ಅವ್ರು ನೋಡಿದ್ರೆ ತುಂಬಾ ಚೆನ್ನಾಗಿ ಉತ್ತರ ಕೊಟ್ರಿ ಅಂತ ಹೇಳೋದ್ರು, ನೀವು ನೋಡಿದ್ರೆ ಹಿಂಗ್ ಬೈತಾ ಇದ್ದೀರಾ.
ಹ್ಞೂ ಕಣ್ರೋ, ತುಂಬ ಚೆನ್ನಾಗಿ ಉತ್ತರ ಕೊಟ್ರಿ. ಹಾಂ, ಆ ಉತ್ತರ ಕೇಳೋಕ್ಕೆ ಎರಡು ಕಿವಿ ಎರಡು ಕಣ್ಣು ಏನು ಸಾಲದು, ಅಷ್ಟು ಚೆನ್ನಾಗಿತ್ತು ಕಣ್ರೋ ಉತ್ತರ. ನಿಮ್ಮನ್ನೆಲ್ಲ ಆಮೇಲೆ ಬಂದು ನೋಡ್ಕೊಂತೀನಿ.
ಲೋ ಪ್ರದಿ, ಇದ್ಯಾಕ್ಲ ಈ ಮೇಷ್ಟ್ರು ಹಿಂಗಾಡ್ತವ್ರೆ? ನಾವೆಲ್ರು ಎಷ್ಟ್ ಚೆನ್ನಾಗಿ ಉತ್ತರ ಕೊಟ್ಟಿದೀವಿ. ಏ, ಆ ಮೇಷ್ಟ್ರು ಯಾಕಂಗ್ ಆಡ್ತಾರಪ್ಪ ನಂಗೂ ಗೊತ್ತಿಲ್ಲ. ಏನೋ ಆ ಮೇಷ್ಟ್ರಿಗೂ ನಾವ್ ಹೇಳಿದ ಉತ್ತರ ಗೊತ್ತಿಲ್ವೇನ, ಅದಕ್ಕಂಗ ಆಡ್ತದ್ರ ಅನ್ಸೈತೆ ಕಣ್ಲ, ಬಿಡ.
ಇದ್ರು ಇರ್ಬೋದು ಕಣ್ಲ. ನೋಡಿದ್ರಲ್ಲ ಗೆಳೆಯರೆ, ಆ, ನಿಮ್ ಸ್ಕೂಲಿಗೂ ಹಿಂಗ್ ಬಂದು ನೀವ್ ಹೆಂಗ್ ಓದಿದಿರಾ, ನಿಮ್ ಎಷ್ಟು ಹೆಂಗ್ ಹೇಳ್ಕೊಟ್ಟಾರೆ ಅಂತ ಹೇಳಿ ಆ, ಹಿಂಗ್ ಚೆಕ್ ಮಾಡಕ್ ಬಂದು ಪ್ರಶ್ನೆಗಳನ್ನ ನಿಮ್ಗೂ ಕೇಳಿದಾರ? ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.